ಆ ದಿನ ಜೋರಾಗಿ ಮಳೆ ಸುರಿಯುವ ಸಂಭವವಿತ್ತು. ಕಪ್ಪಿಟ್ಟಿದ್ದ ಮೋಡವನ್ನು ಕಂಡು ಮೂರ್ತಿಗಳು ಕಂಗಾಲಾದ್ರು. ಹಳೆಯ ಮನೆ ಹಂಚೆಲ್ಲ ಮುರಿದಿತ್ತು. ಇನ್ನು ಮಳೆ ಏನಾದರೂ ಆದರೆ ನೀರು ಸೋರುವುದಂತೂ ಗ್ಯಾರಂಟಿ. ಮೊದಲೇ ಚಿಕ್ಕ ಮನೆ, ಮಳೆ ಬರುವ ಮುಂಚೆ ಏನಾದರೂ ರಿಪೇರಿ ಮಾಡಿಲ್ಲ ಅಂದರೆ ಈ ಚಿಕ್ಕ ಮನೆಯಲ್ಲಿ ಇರುವುದಾದರೂ ಹೇಗೆ? ನಾನು ಇವತ್ತಲ್ಲ ನಾಳೆ ಬೀಳುವ ಮರ, ಆದರೆ ನನ್ನ ಮಗಳು ಸುಕನ್ಯಾ, ಮೊಮ್ಮಗ ಚಿಂತನ್ ಎಲ್ಲಿ ಮಲಗಬೇಕು? ದೇವರೇ, ಇವತ್ತೊಂದು ದಿನ ಮಳೆ ಬರದ ಹಾಗೆ ನೋಡ್ಕೊಳಪ್ಪ. ನಾಳೆ ನಮ್ಮ ರಾಮೂನ ಕರೆಸಿ ಇದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ ಎನ್ನುತ್ತಾ ತಮ್ಮಷ್ಟಕ್ಕೆ ಏನೋ ಗುಣುಗುತ್ತಿದ್ದರು. ಮಾರನೇ ದಿನ ಮೂರ್ತಿಗಳು ಹೇಳಿ ಕಳುಹಿಸಿದಂತೆ ರಾಮು ಮನೆಗೆ ಬಂದು ಮಾಡ್ ರಿಪೇರಿ ಮಾಡಿ ಹೋದ. ಅವನಿಗೆ ಬೊಬ್ಬೆ ಹಾಕಿ ಹಾಕಿ ಮೂರ್ತಿಯವರ ಸ್ವರಾನೇ ಹೋಗಿತ್ತು. ಅಷ್ಟರಲ್ಲಿ ಅವರ ಕಿರಿ ಮಗ ಗೋಪಾಲನ ಸ್ವರ ಕೇಳಿಸಿತು. ಮಾನ ಮರ್ಯಾದೆ ಅಂತ ಇದ್ದಿದ್ರೆ ಆವತ್ತೇ ಸತ್ತು ಹೋಗ್ತಾ ಇದ್ರಿ. ಇವಾಗಾನು ಕಾಲ ಮಿಂಚಿಲ್ಲ, ನಮ್ಮ ಹೊಳೆಯಲ್ಲಿ ನೀರು ಬೇಕಾದಷ್ಟಿದೆ, ಹೋಗಿ ಹಾರಿ ಎಂದು ಒರಟಾಗಿ ಮಾತನಾಡ್ತಾ ಇದ್ದ. ಮಗನ ಅಬ್ಬರದ ಧ್ವನಿ ಕೇಳಿಸಿ ಮೂರ್ತಿಯವರು, ಇವನ್ ಯಾವಾಗ ಬಂದ, ಈಗ ಯಾರ ಮೇಲೆ ಹೀಗೆ ಗುಡುಗುತ್ತಾ ಇದ್ದಾನೆ ಈ ಮಹಾರಾಯ? ಹೊಳೆ ಇರುವುದು ಯಾರಾದರೂ ಬೀಳೋದಕ್ಕ? ಮನೆಯಲ್ಲಿ ಇರುವುದು ನಾನು ಮತ್ತು ಮಗಳು. ತಂಗಿಯ ಮೇಲಂತೂ ಗೋಪಿ ಈ ಥರ ಎಲ್ಲ ಉರಿದು ಬೀಳುವವನಲ್ಲ. ಹಾಗಾದ್ರೆ ಯಾರಿಗೆ ಇಷ್ಟು ಒರಟಾಗಿ ಬಾಣ ಪ್ರಯೋಗ ಮಾಡ್ತಾ ಇದ್ದಾನೆ? ಆಶ್ಚರ್ಯಪಡುತ್ತಾ ಮೂರ್ತಿಗಳು ರೂಮಿನಿಂದ ಹೊರಗೆ ಕಾಲಿಟ್ರು. ಮೂರ್ತಿಗಳು ಹೊರಗೆ ಬರ್ತಾ ಇದ್ದಂತೆಯೇ ಒಂದು ಹೆಣ್ಣಿನ ಧ್ವನಿ ಕೇಳಿಸಿತು. ಏಳು ಮುತ್ತು, ತಾತನಿಗೆ ನಮಸ್ಕಾರ ಮಾಡು. ಮರುಕ್ಷಣ ಹೆಣ್ಣಿನ ಕೈ ಪಾದಗಳನ್ನು ಮುಟ್ಟಿದ ಅನುಭವವಾಯಿತು ಮೂರ್ತಿಗಳಿಗೆ. ಯಾರಿವರು ಎಂದು ಮನಸ್ಸು ಪ್ರಶ್ನಿಸುತ್ತಿದ್ದ ಹಾಗೆ ಮೂರ್ತಿಗಳ ತುಟಿಗಳು ಏಳಮ್ಮ, ದೇವರು ಒಳ್ಳೇದು ಮಾಡ್ಲೆ ಎಂದವು. ಹುಡುಗನೊಬ್ಬನ ಎಳೆಯ ಕೈಗಳು ಪಾದವನ್ನು ಮುಟ್ಟಿದವು. ಏಳು ಮಗು, ಶುಭಮಸ್ತು. ತಾತ ಅಂತೆ ತಾತ, ಬಾಯಲ್ಲಿ ಹೇಗ್ ಬರುತ್ತೋ ಮಾತು, ಯಾವ ತಾತನ ಮೊಮ್ಮಗನೋ. ರಾಯರ ಕಿರಿ ಮಗ ಮತ್ತೆ ಗುಡುಗಿದ. ಇತ್ತ ತಾಯಿ ಮಗ ನೆಲದ ಮೇಲೆ ಕೂತಿದ್ದನ್ನು ಕಂಡ ಮೂರ್ತಿಯವರು, ಇದೇನ್ ಸುಕನ್ಯಾ, ಬಂದವರು ನೆಲದ ಮೇಲೆ ಕುಳಿತ ಹಾಗಿದೆ, ಚಾಪೆ ಹಾಕು, ಯಾರಿವರು? ಒಂದು ನಿಮಿಷ ಯಾರೂ ಮಾತನಾಡಲಿಲ್ಲ. ತಮ್ಮ ಮಾತು ಯಾರಿಗೂ ಕೇಳಿಸ್ಲಿಲ್ವೇನೋ ಎನಿಸಿತು ಮೂರ್ತಿಯವರಿಗೆ. ಇವರು ಯಾರು ಸುಕನ್ಯಾ? ಮತ್ತೆ ಮೂರ್ತಿಯವರು ಕೇಳಿದಾಗ ಸುಕನ್ಯಾಳ ಬದಲು ಉತ್ತರ ಕೊಟ್ಟಿದ್ದು ಆ ಹೆಂಗಸು. ನಾನು ಪೂರ್ಣಿಮಾ, ಇವನು ನನ್ನ ಮಗ ಮುತ್ತು. ಪೂರ್ಣಿಮಾ ಎಂಬ ಹೆಸರು ಕೇಳ್ತಾ ಇದ್ದಂತೆಯೇ ಮೂರ್ತಿಯವರು ಸ್ತಬ್ಧರಾದರು. ಪೂರ್ಣಿಮಾ ನಮ್ಮ ಗಣೇಶನ ಗಂಟಲು ಕಟ್ಟಿತು. ಹೌದು ಮಾವ, ನಿಮ್ಮ ಸೊಸೆ ಪೂರ್ಣಿಮಾ. ಮೂರ್ತಿಯವರಿಗೆ ದಿಗ್ಭ್ರಮೆಯಾಯಿತು. ಗಣೇಶನ ಹೆಂಡತಿ ಪೂರ್ಣಿಮಾ, ಇವಳ್ಯಾಕೆ ಮಗ ಸತ್ತು ಹೋದ ಹದಿನೈದು ವರ್ಷಗಳ ನಂತರ ಬಂದಿದ್ದಾಳೆ? ಯಾಕೆ? ಮುತ್ತು ನಿಜವಾಗ್ಲೂ ಗಣೇಶನ ಮಗನೇ? ಅಷ್ಟರಲ್ಲಿ ಮತ್ತೆ ಗುಡುಗಿದ ಗೋಪಿ, ಸೊಸೆಯಂತೆ ಸೊಸೆ, ಎದ್ದು ಹೋಗ್ರಿ ಆಚೆಗೆ. ಮೂರ್ತಿಯವರು ಚದುರಿದ್ದ ಮನಸ್ಸಿನ ತುಂಡುಗಳನ್ನು ಸೇರಿಸುತ್ತಾ ಹೇಳಿದ್ರು, ಸುಮ್ನಿರು ಗೋಪಿ, ಕೂಗಾಟ ಬೇಡ.
ಸರಿ ಸರಿ, ಯಾವಾಗಲೂ ನೀವು ಹೀಗೆ ತೊಲಗಿ ಹೋಗಿ ಅಂತ ಹೇಳೋದು ಬಿಟ್ಟು ಏನು ಹೇಳಬೇಕು ನಿಧಾನವಾಗಿ ಹೇಳುವಂತೆ. ಸುಕನ್ಯಾ, ನಿನ್ನೆ ಹೋದ ಕರೆಂಟ್ ಇನ್ನೂ ಬಂದಿಲ್ಲ. ಮೋಡ ಕವಿದ ವಾತಾವರಣ ಇರೋದ್ರಿಂದ ಮನೆಯೆಲ್ಲ ಕತ್ತಲೆ ಆವರಿಸಿದೆ ನೋಡು. ಒಂದು ದೀಪ ತಂದಿಡಮ್ಮ, ಹಾಗೆ ಒಂದು ಚಾಪೆನೂ ಹಾಕು. ಪೂರ್ಣಿಮಾ ಮುತ್ತು ಕುಳಿತುಕೊಳ್ಳಲಿ. ತೊಡೆಯ ಮೇಲಿದ್ದ ಮಗುವನ್ನು ಸುಕನ್ಯಾ ಕುಕ್ಕಿದ ರೀತಿಯಲ್ಲಿ ತಂದೆಯ ಮಾತು ಅವಳಿಗೆ ಅಪ್ರಿಯ ಎಂದು ಸ್ಪಷ್ಟವಾಯಿತು ಪೂರ್ಣಿಮಾಳಿಗೆ. ದೀಪ ತಂದಿಟ್ಲು. ಅವಳು ಚಾಪೆ ಹಾಸಿದ್ರೂ ಪೂರ್ಣಿಮಾ ಅದರ ಅಂಚಿನಲ್ಲಿ ಮುದುರಿಕೊಂಡು ಕುಳಿತಳು. ಮೂರ್ತಿಗಳು ಅಲ್ಲಿಯೇ ಇದ್ದ ಕುರ್ಚಿಯಲ್ಲಿ ಕುಳಿತು ಹಿಂದೆ ಬಾಗಿ ಕಣ್ಮುಚ್ಕೊಂಡ್ರು. ಹದಿನೈದು ವರ್ಷಗಳ ಹಿಂದಿನ ಕತೆ ಅವರ ಕಣ್ಣೆದುರಿಗೆ ಬಂತು. ಹಿರಿಮಗ ಗಣೇಶನಿಗೆ ಮದುವೆಯಾದ ಹೊಸತು, ಒಂದು ಒಂದೂವರೆ ತಿಂಗಳು ಅಷ್ಟೇ. ನೀರಿನಲ್ಲಿ ಮುಳುಗಿ ಸತ್ತಿದ್ದ. ಕೆಲವು ದಿನಗಳ ನಂತರ ಮೂರ್ತಿಗಳ ಹೆಂಡತಿ ಗಂಡನಿಗೆ ಹೇಳಿದ್ದರು, ಸೊಸೆ ಹೊರಗಾಗ್ಲಿಲ್ಲ, ಗರ್ಭಿಣಿ ಎಂದು. ತವರಿಗೆ ಹೋದ ಸೊಸೆ ಗಂಡು ಮಗುವನ್ನು ಹೆತ್ತಿದ್ದಳು. ಅದು ಮದುವೆಯಾದ ಏಳೇ ತಿಂಗಳಿಗೆ. ಮಗು ಗಣೇಶನದೇ ಹೌದು ಎಂದ್ಲು ಸೊಸೆ. ಜೊತೆಗೆ ಹೌದು ಎಂದರು ಮುಪ್ಪಿನ ಬೀಗರು. ಮದುವೆ ನಿಶ್ಚಯವಾಗಿ ಆರು ತಿಂಗಳ ನಂತರ ಮದುವೆಯಾದದ್ದು. ಆ ಆರು ತಿಂಗಳಿನಲ್ಲೂ ಗಣೇಶ ವಧುವಿನ ಮನೆಗೆ ಆಗಾಗ ಹೋಗಿ ಬರ್ತಾ ಇದ್ದ. ಮಗು ಅವನದೇ ಇರಬಹುದು. ಆದರೂ ಮದುವೆಯಾದ ನಂತರ ಅವನಿಗೆ ಹೆಂಡತಿ ಆಗಲೇ ಗರ್ಭಿಣಿಯಾದದ್ದು ತಿಳಿಯಿತು. ಅದಕ್ಕೆ ನೀರಿಗೆ ಹಾರ್ಕೊಂಡ ಎಂದು ಯಾರೋ ಎಂದರು. ಅವರು ಹೆಣ್ಣಿನವರಿಗೆ ಹತ್ತಿರದ ಬಂಧುಗಳು. ಮಾತು ಮೂರ್ತಿಗಳಿಗೆ ಅವರ ಹೆಂಡತಿಗೆ ತಲುಪಿತು. ಇರಬಹುದೇ, ಗಣೇಶ ಅಕಸ್ಮಾತಾಗಿ ನೀರಿಗೆ ಬಿದ್ದು ಸತ್ತನೆ ಅಥವಾ ಆತ್ಮಹತ್ಯೆ ಮಾಡಿಕೊಂಡನೆ? ಸತ್ತವನು ಬಂದು ಹೇಳುವಂತಿರಲಿಲ್ಲ. ಮೂರ್ತಿಯವರಿಗೆ ಯಾವ ನಿರ್ಧಾರ ಮಾಡುವುದು ಆಗಲಿಲ್ಲ. ಕಾಯಿ ಬಳ್ಳಿಗೆ ಭಾರವಲ್ಲ ಎಂದು ಪೂರ್ಣಿಮಾಳ ತಂದೆ ತಾಯಿ ಮಗಳನ್ನು ಮೊಮ್ಮಗುವನ್ನು ಉಳಿಸಿಕೊಂಡ್ರು. ಹಾಗೆಯೇ ಗಂಡನ ಮನೆಯವರಿಂದ ಸಂಬಂಧ ತೊರೆದು ಹೋಗಿತ್ತು. ಈಗ ಅದೆಲ್ಲ ಕಳೆದು ಹದಿನೈದು ವರ್ಷಗಳಾಗಿತ್ತು. ಮೂರ್ತಿಯವರ ಹೆಂಡತಿ ಕಣ್ಣು ಮುಚ್ಚಿದ್ದರು. ಮಗಳು ಸುಕನ್ಯಾಳಿಗೆ ಮದುವೆಯಾಯಿತು. ಗಣೇಶನ ತಮ್ಮ ಗೋಪಾಲ್ ಓದು ಮುಗಿಸಿ ಮದುವೆಯಾಗಿ ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿದ. ಈಗ ಮತ್ತೆ ಸೊಸೆ ಮೊಮ್ಮಗ ಬಂದಿದ್ದಾರೆ. ಸೊಸೆಯಂತೂ ಹೌದು, ಮೊಮ್ಮಗ ಹೌದೇ? ಕಣ್ಣು ಬಿಟ್ಟು ಮೂರ್ತಿಗಳು ಮಗನನ್ನು ಕೇಳಿದ್ರು, ನೀನ್ಯಾವಾಗ ಬಂದೆ? ಈಗ ಸ್ವಲ್ಪ ಹೊತ್ತಾಯಿತು. ಇವತ್ತು ನಾಳೆ ರಜಾ, ನಿನ್ನನ್ನು ನೋಡ್ಕೊಂಡು ಹೋಗೋಣ, ಜೊತೆಗೆ ಸುಕನ್ಯಾನ ನಮ್ಮ ಮನೆಗೆ ಬಂದು ನಾಲ್ಕು ದಿನ ಇದ್ದು ಹೋಗು ಎಂದು ಹೇಳೋಣ ಅಂತ ಬಂದೆ. ಬೆಳಗ್ಗೆ ಬೇಗನೆ ಬರುವವನು ಲಕ್ಷ್ಮಿ ಆಟಕ್ಕೆಂದು ಬೀದಿಗೆ ಹೋಗಿದ್ದು. ಯಾವನೋ ಬಿಸ್ಕತ್ತಾಸೆ ತೋರಿಸಿ ಪಕ್ಕದ ಗಲ್ಲಿಗೆ ಕರೆದುಕೊಂಡು ಹೋಗಿ ಕಿವಿಯಲ್ಲಿದ್ದ ಲೋಲಾಕು, ಕೈಯಲ್ಲಿದ್ದ ಬಳೆ ಕಿತ್ಕೊಂಡು ಬಿಟ್ಟಿದ್ದಾನೆ. ಅಳ್ತಾ ಮನೆಗೆ ಬಂದ್ಲು. ಗಲಾಟೆ ಮಾಡಿದ್ರೆ ಕೊಂದು ಬಿಡ್ತೀನಿ ಅಂತ ಹೆದರಿಸಿ ಬಿಟ್ಟನಂತೆ. ಅವಳಿಗೆ ಸಮಾಧಾನ ಮಾಡಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಬಂದೆ. ಮೂರು ವರ್ಷದ ಮುದ್ದು ಮೊಮ್ಮಗಳು ಯಾವನು ರಾಕ್ಷಸನ ಕಳ್ಳನ ಕೈಗೆ ಸಿಕ್ಕು ಎಷ್ಟು ಹೆದರಿರಬೇಕು ಎಂದು ಮೂರ್ತಿಗಳ ಮನಸ್ಸು ಕಲಕಿತು.
ಕಳ್ಳನ ಮುಂದೆ ನಿಂತಾಗ ಬೆದರಿದ ಮಗುವಿನ ಮುಖ ಅವರ ಕಣ್ಣ ಮುಂದೆ ಬಂದಂತಾಯಿತು. ದೇವರು ದೊಡ್ಡವನು, ಮಗುವಿನ ಪ್ರಾಣ ಉಳಿತಲ್ಲ. ಏನ್ ದೇವರೋ ಏನೋ, ಪಾಪ ಏನೂ ಕೈಲಾಗದ ಮಗುನ ಆ ರಾಕ್ಷಸ ಎಷ್ಟು ಗೋಳಾಡಿಸಿಬಿಟ್ಟ. ಗಡಗಡ ನಡುಗ್ತಾ ಇದ್ಲು. ಅಲ್ಲಿಗೆ ಆ ಮಾತು ಮುಗಿಯಿತು. ಮೌನ ಮತ್ತೊಮ್ಮೆ ಕೊಠಡಿಯನ್ನು ತುಂಬಿತು. ಮೂರ್ತಿಗಳು ತನ್ನ ಸೊಸೆ ಪೂರ್ಣಿಮಳತ್ತ ನೋಡಿದ್ರು. ಮದುವೆಯಾಗಿ ಅತ್ತೆ ಮನೆಗೆ ಬಂದಾಗ ಎಷ್ಟು ಕಳೆ ತುಂಬಿಕೊಂಡಿದ್ಲು. ಆದರೆ ಈಗ ಪೂರ್ತಿಯಾಗಿ ಸೊರಗಿ ಹೋಗಿದ್ದಾಳೆ. ಮಾಡಿದ ಪಾಪದ ಪಶ್ಚಾತ್ತಾಪವೋ ಅಥವಾ ಗಂಡನಿಲ್ಲದ ಕುದಿತವೋ ಅವಳೊಬ್ಬಳಿಗೆ ತಿಳಿಬೇಕು. ಹುಡುಗನ ಕಡೆ ಕಣ್ಣು ಹೊರಳಿಸಿದ್ರು. ನೋಡಲು ಲಕ್ಷಣವಾಗಿದ್ದ. ತಾಯಿಯ ಹಾಗೆಯೇ ಅಥವಾ ತಮ್ಮ ಮಗ ಗಣೇಶನ ಹೋಲಿಕೆ ಏನಾದರೂ ಉಂಟೆ? ಅವನ ಮುಖದಲ್ಲೆಲ್ಲ ಅವರ ಕಣ್ಣುಗಳು ಆಡಿದವು. ಕಣ್ಣು ಗಣೇಶನ ಕಣ್ಣಿನ ಹಾಗೆಯೇ ಅಲ್ಲ, ಪೂರ್ಣಿಮಾಳ ಕಣ್ಣುಗಳ ಹಾಗೆ. ಇನ್ನೂ ಹಣೆಯ ಮೂಗು ಹೇಳಲು ಸಾಧ್ಯವಿಲ್ಲ, ಇರಬಹುದು. ಮುದುಕ ತನ್ನನ್ನೇ ದಿಟ್ಟಿಸುವುದನ್ನು ನೋಡಿ ಹುಡುಗ ತಲೆ ತಗ್ಗಿಸಿದ. ಏನಮ್ಮ ಪೂರ್ಣಿಮಾ ಈಗ ಬಂದದ್ದು? ಪ್ರಶ್ನೆ ಬಾಯಿಯಿಂದ ಹೊರಬಿದ್ದ ಮೇಲೆ ಮೂರ್ತಿಗಳಿಗೆ ಎನಿಸಿತು. ನೇರವಾಗಿ ಹೀಗೆ ಮೊದಲೇ ಪ್ರಶ್ನೆ ಕೇಳಿದ್ದು ಸರಿಯಾಯಿತೆ? ಬೇರೆ ಏನಾದರೂ ಮಾತನಾಡಬೇಕಿತ್ತ? ಏನ್ ಮಾತು? ಯೋಗಕ್ಷೇಮ ವಿಚಾರಿಸುವುದೇ, ಏನೆಂದು ಕೇಳುವುದು? ಅವಳ ತಂದೆ ತಾಯಿ ಇಬ್ಬರು ತೀರ್ಕೊಂಡ ವಿಷಯ ತಮಗೆ ತಿಳಿದಿತ್ತು. ಅದು ತಿಳಿದಾಗಲೂ ತಾವು ಹೋಗಿರಲಿಲ್ಲ. ಪೂರ್ಣಿಮಾ, ಹೇಳುವುದಕ್ಕೆ ನನಗೆ ಸಂಕೋಚವಾಗುತ್ತೆ ಮಾವಯ್ಯ ಎಂದು ಸುಮ್ಮನಾದ್ಲು. ನಾನು ಕೇಳಿದಾಗ ಏನಾದರೂ ಸಹಾಯವಾಗುತ್ತೋ ಅಂತ ಬಂದೆ ಎಂದು ರಾಗ ತೆಗ್ದ್ರೆ ಈಗ ನಾಚಿಕೆ ಬಂತೇನೋ? ಗೋಪಾಲ ಗದರಿದ. ಸುಮ್ಮನಿರು ಗೋಪಿ, ನೀನು ಹೀಗೆ ಗದರಿಸ್ತಾ ಇದ್ಯಾ, ಅದಕ್ಕೆ ತೋಚಿದ್ದು ಹೇಳಿದ್ದಾಳೆ ಅವಳು. ಹೇಳು ಪೂರ್ಣಿಮಾ, ಮೂರ್ತಿಗಳು ಮತ್ತೊಮ್ಮೆ ಕೇಳಿದ್ರು. ಉಗುಳು ನುಂಗುತ್ತಾ ನಿಧಾನವಾಗಿ ಹೇಳಿದ್ಲು ಪೂರ್ಣಿಮಾ. ಹೇಗೋ ಅಂತೂ ನಾನು ಈ ಮನೆಗೆ ದೂರವಾದೆ ಮಾವಯ್ಯ. ನನಗೆ ನ್ಯಾಯವಾಯ್ತೋ ಅನ್ಯಾಯವಾಯ್ತೋ ಕೇಳುವ ಸ್ಥಿತಿಯಲ್ಲಿ ಆವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ. ನೀವೆಲ್ಲ ದೊಡ್ಡವರು, ವೇದ ಓದಿದವರು, ತೀರ್ಮಾನ ಮಾಡಿದ್ರಿ. ನಾನೇನು ತವರು ಮನೆಯಲ್ಲೇ ಉಳಿದೆ. ಆದರೆ ಈಗ ನನ್ನ ತಂದೆ ತಾಯಿಯೂ ಇಲ್ಲ. ನಮ್ಮ ಅಣ್ಣನಿಗೂ ರಿಟೈರ್ ಆಯಿತು. Muthu S S L C ಮಾಡಿದ, ಫಸ್ಟ್ ಕ್ಲಾಸಲ್ಲೇ ಪಾಸಾದ. ಈಗ ಕಾಲೇಜಿಗೆ ಸೇರಬೇಕು ಅನ್ನುತ್ತಿದ್ದಾನೆ. ನನಗೂ ಇರುವವನು ಅವನೊಬ್ಬ. ಓದಿ ಮುಂದಕ್ಕೆ ಬರಲಿ ಅಂತ ಆಸೆ. ನಿಮ್ಮ ಮೊಮ್ಮಗನಿಗೆ ದೊಡ್ಡ ಮನಸ್ಸು ಮಾಡಿ ಏನಾದರೂ ಸಹಾಯ ಮಾಡುತ್ತೀರಾ ಎಂದು ಕೇಳಲು ಬಂದೆ ಮಾವಯ್ಯ. ತುಂಬ ದಿನ ಯೋಚನೆ ಮಾಡಿ ಬಂದೆ ಮಾವಯ್ಯ, ಧೈರ್ಯ ಬರಲಿಲ್ಲ. ಏನಂತೀರೋ ಏನೆಂದುಕೊಳ್ಳುತ್ತೀರೋ ಎಂದು ಹೆದರಿದೆ. ಕೊನೆಗೆ ನಾನು ಹೊರಗಿನವಳಾದರೂ ಇವನು ನಿಮ್ಮ ಮೊಮ್ಮಗ ತಾನೆ, ಹೋಗ್ಲಿ ವಿದ್ಯಾರ್ಜನೆಗೆ ಅಂತ ಯಾವನೋ ಅನಾಥ ಹುಡುಗ ಕೇಳಿದ ಅಂತಾದರೂ ಅಂದುಕೊಳ್ಳಲಿ ಅಂತ ಧೈರ್ಯ ತಂದ್ಕೊಂಡು ಬಂದೆ. ಮೂರ್ತಿಗಳು ಮತ್ತೆ ಹುಡುಗನ ಕಡೆ ನೋಡಿದ್ರು. ಅಗಲವಾದ ಕಣ್ಣು ಬಿಟ್ಟ ಹುಡುಗ ಅವರನ್ನೇ ನೋಡುತ್ತಿದ್ದ. ಕಣ್ಣಿನ ಅಂಚಿನಲ್ಲಿ ನೀರು ತುಳುಕುತ್ತಿತ್ತು. ನೆಲದ ಮೇಲೆ ಒಂದು ತೊಟ್ಟು ಬಿದ್ದಿತ್ತು. ಮೂರ್ತಿಗಳು ಮಗನತ್ತ ಮಗಳತ್ತ ಒಮ್ಮೆ ನೋಡಿದ್ರು. ಮಗಳು ತನ್ನ ಮಗುವಿನ ಮುಖ ನೋಡ್ತಾ ಇದ್ಲು. ಮಗ ಮುಖ ಗಂಟು ಹಾಕಿದ್ದ.
ನನಗೆ ಏನು ಮಾಡುವಂತ ಹೇಳುತ್ತಿ ಪೂರ್ಣಿಮಾ? ಹಿಂದೆ ಆದದ್ದೆಲ್ಲ ಯಾಕಾಯಿತು ಅಂತ ನಿನಗೂ ತಿಳಿದಿದೆ. ಮತ್ತೆ ಆ ಮಾತು ಯಾಕೆ? ಅದರ ವಿಷಯ ನನ್ನ ಬಾಯಲ್ಲಿ ಬರಿಸಬೇಡ, ಅದನ್ನು ಜ್ಞಾಪಕ ಇಟ್ಟುಕೊಂಡು ಹೇಳು, ನಾನು ಏನು ಮಾಡಬೇಕು? ನಿಮ್ಮ ಮೊಮ್ಮಗನಿಗೆ ನೀವು ಏನು ಮಾಡಿದ್ರೂ ನಿಮ್ಮ ಆಶೀರ್ವಾದ ಮಾವಯ್ಯ. ಓ, ನಿಜವಾಗ್ಲೂ ಅವರ ಮೊಮ್ಮಗನೋ ಅಥವಾ ಇನ್ಯಾರದ್ದು? ಛೀ, ಬಾಯಿ ಮುಚ್ಚು ಗೋಪಿ. ಮೂರ್ತಿಗಳ ತುಟಿ ಕೋಪದಿಂದ ನಡುಗುತ್ತಿತ್ತು. ಹೆಣ್ಣು ಮಗುವಿನ ಮುಂದೆ ಹುಡುಗನ ಮುಂದೆ ಏನ್ ಮಾತು ಅದು? ಆಡ್ಲಿ ಬಿಡಿ ಮಾವಯ್ಯ, ನನಗೆ ಈ ಮಾತುಗಳೇನು ಹೊಸದಲ್ಲ. ಮುತ್ತುಗೆ ಹದಿನೈದು ವರ್ಷ, ಆದರೆ ಜನಗಳ ಮಾತು ಅವನ ವಯಸ್ಸಿಗೆ ಮೀರಿದ ವಿಷಯಗಳನ್ನು ಹೇಳ್ಕೊಟ್ಟಿದೆ. ಹುಡುಗ ಬಿಕ್ಕಳಿಸಿದ, ಮತ್ತೆ ಕಷ್ಟದಿಂದ ತಡೆದುಕೊಂಡ. ಯಾರಿಗೂ ಮಾತು ತೋರ್ಲಿಲ್ಲ. ಮತ್ತೆ ಕೊಠಡಿಯಲ್ಲಿ ಮೌನ ಹೆಪ್ಪುಗಟ್ಟಿತು. ಗಾಳಿ ಬಲವಾಗುತ್ತಿತ್ತು, ದೀಪ ಹೊಯ್ದಾಡುತ್ತಿತ್ತು. ಮೂರ್ತಿಗಳೇ ಮೌನ ಮುರಿದರು. ಅಮ್ಮ ಮಗ ಇಲ್ಲೇ ಇರಿ, ಇವತ್ತು ಯೋಚನೆ ಮಾಡೋಣ. ಸುಕನ್ಯಾ ಗೋಪಿ ಇಬ್ಬರ ಮುಖಗಳಲ್ಲಿ ಆಶ್ಚರ್ಯ ಮಿಂಚಿತು. ಪೂರ್ಣಿಮಾನು ಬೆಕ್ಕಸ ಬೆರಗಾಗಿ ಮೂರ್ತಿಗಳನ್ನೇ ನೋಡಿದ್ರು. ಇದು ಒಂದು ನಿಮಿಷದಲ್ಲಿ ತೀರ್ಮಾನವಾಗುವ ಸಂಗತಿಯಲ್ಲ ಪೂರ್ಣಿಮಾ, ನನಗೂ ಯೋಚನೆ ಮಾಡಲು ಅವಕಾಶ ಕೊಡು. ಹಾಗಾದರೆ ಮಾವಯ್ಯ, ನಾನು ಊರಿಗೆ ಹೋಗಿ ಮತ್ತೆ ಬರುತ್ತೇನೆ. ಹೋಗುವುದು ಬರುವುದು ಯಾಕೆ? ಎರಡು ದಿನ ಇದ್ದು ಬಿಡಿ. ಇಲ್ಲ ಮಾವಯ್ಯ, ಅತ್ತಿಗೆಗೂ ಮೈ ಹುಷಾರಿಲ್ಲ. ಅವಳ ಮಗಳು ಬಾಣಂತನಕ್ಕೆ ಬಂದಿದ್ದಾಳೆ. ನಾನು ಇಲ್ಲದಿದ್ರೆ ಅಲ್ಲಿ ಕಷ್ಟ. ನೀವು ಬಾ ಅಂದಾಗ ಬರ್ತೇನೆ. ಸ್ವಲ್ಪ ಬೇಗ ಹೇಳಿದ್ರೆ ಅನುಕೂಲ. ಕಾಲೇಜು ತೆರೆಯುವ ದಿನ ಹತ್ರವಾಯಿತು ಅಂತಾನೆ ಮುತ್ತು. ತಾನು ಇಲ್ಲಿ ಇರುವುದರಿಂದ ಎಲ್ಲರಿಗೂ ತೊಂದರೆ ಎನ್ನುವುದಕ್ಕಾಗಿ ಕಾರಣಗಳನ್ನು ಹೇಳ್ತಾ ಇದ್ದಾಳೆ ಎಂದು ಅರ್ಥವಾಯಿತು ಮೂರ್ತಿಗಳಿಗೆ. ಅದು ನಿಜವೇ, ಅವಳಿಗಾಗಿ ಅಡುಗೆ ಮಾಡುವವರು ಯಾರು? ಸುಕನ್ಯಾ ಇಲ್ಲದಾಗ ನಾನೇ ಅಡುಗೆ ಮಾಡುವುದು ನಿಜವಾದರೂ ಈ ಪೂರ್ಣಿಮಾ ಹುಡುಗನಿಗಾಗಿ ನಾನು ಅಡುಗೆ ಮಾಡಲು ಹೊರಟರೆ ರಾದ್ಧಾಂತ ಆಗುವುದು ಖಂಡಿತ. ಸರಿ, ನಾಳೆ ಬಾ ಪೂರ್ಣಿಮಾ, ಕಷ್ಟ ಆಗೋದಿಲ್ಲ ತಾನೇ? ನಾಲ್ಕು ಗಂಟೆ ಪ್ರಯಾಣ. ನನಗೂ ವಯಸ್ಸಾಯಿತು, ತುಂಬ ದಿನ ಬಿಟ್ಟು ಬಾ ಅಂತ ಯಾವ ಧೈರ್ಯದಿಂದ ಹೇಳಲಿ? ಬರ್ತೀನಿ ಮಾವಯ್ಯ, ನಾಳೆ ಸ್ವಲ್ಪ ಬೇಗನೆ ಬರುತ್ತೇನೆ, ಸಂಜೆ ವಾಪಸ್ ಹೋಗುವ ಹಾಗೆ. ತಾತನಿಗೆ ನಮಸ್ಕಾರ ಮಾಡು ಮುತ್ತು. ಕುರ್ಚಿಯ ಪಕ್ಕದಲ್ಲಿ ಮೂರ್ತಿಗಳ ಕೋಟು ತಗುಲಿ ಹಾಕಿತ್ತು. ಅದರಿಂದ ತೆಗೆದು ಮೂರ್ತಿಗಳು ನಮಸ್ಕಾರ ಮಾಡಿದ ಹುಡುಗನಿಗೆ ಐವತ್ತು ರೂಪಾಯಿ ಕೊಟ್ಟರು. ಪೂರ್ಣಿಮಾ ಹೊರಡುವಾಗ ಮತ್ತೊಮ್ಮೆ ಮಾವನವರ ಪಾದ ಮುಟ್ಟಿದಳು. ಸಮಯ ಮಧ್ಯಾಹ್ನವಾಗಿತ್ತು. ಈ ಮನೆಗೆ ಊಟದ ಹೊತ್ತಿಗೆ ಬಂದವರು ಯಾರೂ ಊಟ ಇಲ್ಲದೆ ಹೋಗಿರಲಿಲ್ಲ. ಈಗ ಹದಿನೈದು ವರ್ಷಗಳ ನಂತರ ಬಂದ ಸೊಸೆ ಮೊಮ್ಮಗ ಒಂದ್ಲೋಟ ಹಾಲು ಕುಡಿಯದೆ ಹೋಗ್ತಾ ಇದ್ದಾರೆ. ಮೊದಲ ಬಾರಿ ತಾತನ ಮನೆಗೆ ಬಂದರೆ ಹಬ್ಬ ಮಾಡ್ತಾರೆ. ಆದರೆ ಈ ಮೊಮ್ಮಗನ ಪುಣ್ಯ ಇಂತಹದು. ಮೊಮ್ಮಗ ಹೌದೋ ಅಲ್ವೋ ಅದು ಬೇರೆ ವಿಷಯ. ಊಟ ಮಾಡಿಕೊಂಡು ಹೋಗಿ ಎಂದು ಹೇಳಬೇಕೇ ಬೇಡ್ವೆ ಎಂದು ಆಲೋಚಿಸುತ್ತಿದ್ದಂತೆ ತಾಯಿ ಮಗ ಹೊರಟಾಗಿತ್ತು. ಅವರು ಹೊಸ್ತಿಲು ದಾಟುತ್ತಿದ್ದಂತೆ ಮೂರ್ತಿಗಳ ಬಾಯಿಂದ ನಿಟ್ಟುಸಿರು ಹೊರಬಿತ್ತು. ಮತ್ತೊಮ್ಮೆ ಗೋಪಿ ಸ್ಫೋಟಿಸಿದ.
ಮನೆಯಿಂದ ಹೊರನೂಕುವ ಬದಲು ಆ ಹುಡುಗನಿಗೆ ಐವತ್ತು ರೂಪಾಯಿ ಕೊಟ್ಟು ನಾಳೆ ಬನ್ನಿ ಅಂತೀರಾ? ಏನ್ ಅನ್ಬೇಕು ನಿಮಗೆ? ಮೂರ್ತಿಗಳು ಮಾತನಾಡಲಿಲ್ಲ. ಸುಕನ್ಯಾ, ಮತ್ತೆ ಯಾಕೆ ಅವರಿಗೆ ಬರ ಹೇಳಿದ್ರಿ ಅಪ್ಪ? ಈಗಲೇ ಬಂದ ದಾರಿಗೆ ಸುಂಕವಿಲ್ಲ ಅಂತ ಕಳುಹಿಸಬಾರ್ದಿತ್ತೆ. ಅಷ್ಟು ಸುಲಭವೇನಮ್ಮ ಈ ಪ್ರಶ್ನೆ ಬಿಡಿಸೋದು? ಕಷ್ಟವೇನು ಬಂತು ಅಪ್ಪ? ಅವಳಿಗೆ ನಾಚಿಕೆ ಆಗಬೇಕಿತ್ತು ಬರೋದಕ್ಕೆ. ಅವಳು ಗಿವಳು ಅನ್ಬೇಡ ಸುಕನ್ಯಾ, ನಿನ್ನ ಅತ್ತಿಗೆಯವಳು. ಅವಳ ಅತ್ತಿಗೆತನಕ್ಕೆ ಬೆಂಕಿ ಬಿತ್ತು. ನಿಮ್ಮ ಕಾಲ್ ಬೇರೆ ಮುಟ್ಟಿ ಮೈಲಿಗೆ ಮಾಡಿದ್ಲು ಪಾಪಿ. ನಾನು ಪ್ರತಿನಿತ್ಯ ಮನೆ ದೇವರನ್ನು ಮುಟ್ಟಿ ಪೂಜೆ ಮಾಡಲ್ವೇ ಸುಕನ್ಯಾ? ನನ್ನಂತಹ ಪಾಪಿ ದೇವರನ್ನು ಮುಟ್ಟಬಹುದು, ಆದರೆ ಆ ಹೆಣ್ಣು ಮಗಳು ನನ್ನನ್ನು ಮುಟ್ಟಬಾರದೇನಮ್ಮ? ಸರಿ, ಇದೆಲ್ಲ ಇರ್ಲಿಯಪ್ಪ. ನಿಮಗೆ ಬೇಕಾದರೆ ಅವರಿಂದ ಸಾವಿರ ಬಾರಿ ನಮಸ್ಕಾರ ಮಾಡಿಸ್ಕೊಳ್ಳಿ. ಆದರೆ ನಾಳೆ ಬಾ ಅಂತ ಅವರಿಗೆ ಹೇಳಿದ್ರಲ್ಲ, ಏನು ಯೋಚನೆ ಮಾಡಿದ್ದೀರಿ? ಗೋಪಿ ಮತ್ತೊಮ್ಮೆ ತಂದೆಯನ್ನು ಪ್ರಶ್ನಿಸಿದ. ಏನೂ ಮಾಡಿಲ್ಲ ಗೋಪಿ, ಇನ್ನು ಈಗ ತಾನೇ ಅವಳು ಬಂದು ಹೋಗಿದ್ದಾಗಿದೆ. ಈಗಲೇ ಏನು ಹೇಳಲಿ? ನನ್ನ ಅಭಿಪ್ರಾಯ ಹೇಳಿಬಿಡ್ತೇನೆ ಅಪ್ಪ. ಅವಳಿಗೆ ಒಂದು ಚೂರು ಈ ಮನೆಯಿಂದ ಹೋಗಕೂಡದು. ಯೋಚನೆ ಮಾಡೋಣ ಗೋಪಿ. ಯೋಚನೆ ಮಾಡೋದೇನು? ಬೇಕಾದರೆ ಅನಾಥ ಹುಡುಗ ಅನ್ನುವ ಮಾತು ಅವಳೇ ಹೇಳಿದ್ದಾಳಲ್ಲ, ಹಾಗೆ ಅಂದ್ಕೊಂಡು ಈಗ ಕೊಟ್ಟ ಐವತ್ತು ರೂಪಾಯಿಯ ಜೊತೆಗೆ ಇನ್ನೂ ಐವತ್ತು ಎಸೇರಿ. ಅವಳು ಭಿಕ್ಷೆ ಬೇಡಲಿಕ್ಕೆ ಬರಲಿಲ್ಲ ಗೋಪಿ, ಹುಡುಗನ ಓದಿಗೆ ಅಂತ ಬಂದವಳು. ಐವತ್ತು ರೂಪಾಯಿಯಲ್ಲಿ ಏನು ಓದಬಹುದು? ಹಾಗಾದರೆ ಅವಳಿಗೆ ಕೊಡುವುದಕ್ಕೆ ಏನಿದೆ? ಮುತ್ತು ಗಣೇಶನ ಮಗ ಅಂತ ಇಟ್ಕೋ. ಆಗ ಗಣೇಶನಿಗೆ ಸೇರ್ಬೇಕಾಗಿದ್ದ ಒಡವೆಗಳು, ಆಸ್ತಿ, ರಾಮಟಂಕಿ ವರಹ. ಹಾವು ಮೆಟ್ಟಿದವನಂತೆ ಬೆಚ್ಚಿದ ಗೋಪಿ. ಏನು ಒಡವೆನಾ ಆಸ್ತಿನಾ, ಜೊತೆಗೆ ರಾಮಟಂಕಿ ವರಹ? ನಿಮಗೇನು ಹುಚ್ಚು ಹಿಡಿಯಿತೆ ಅಪ್ಪ? ನೂರಾರು ವರ್ಷದಿಂದ ಈ ಮನೆಯಲ್ಲಿ ಬಂದ ವರಹ ಅದು. ನೀವೇ ಹೇಳ್ತಾ ಇದ್ರಿ ಅದು ಯಾವಾಗಲೂ ಹಿರಿಯ ಮಗನಿಗೆ ಹೋಗಬೇಕು, ಯುಗಾದಿ, ರಾಮನವಮಿ, ವಿಜಯದಶಮಿ ಅದಕ್ಕೆ ಅಭಿಷೇಕ ಆಗಬೇಕು ಅಂತ. ಈಗ ಅದನ್ನು ಆ ಪಾಪಿಗಳಿಗೆ ಕೊಟ್ಟು, ಪಾಪಿ ಅನ್ನುವ ಮಾತು ಬಿಡು, ಎಲ್ಲರೂ ಪಾಪಿಗಳೇ ಇವತ್ತು. ಗಣೇಶ ಬದುಕಿದ್ದ ಅಂತ ಇಟ್ಕೋ, ರಾಮಟಂಕಿ ವರಹ ಅವನದ್ದೇ ಆಗುತ್ತಿತ್ತಲ್ಲ. ಅವನಲ್ಲದಿದ್ದರೆ ಅವನ ಮಗನಿಗೆ ತಾನೆ. ಅವನ ಮಗ ಅಂತ ಗ್ಯಾರಂಟಿ ಏನು? ಕೆಟ್ಟ ಮಾತಾಡಿ ಬಾಯಿ ಹೊಲಸು ಮಾಡಿಕೊಳ್ಬೇಡ ಗೋಪಿ. ನನ್ನ ಬಾಯಿ ಬಡಿಯಬೇಡಿಯಪ್ಪ. ಮನೆತನದ ಮರ್ಯಾದೆ ವಿಷಯ ಯೋಚನೆ ಮಾಡಿ. ನ್ಯಾಯ ಧರ್ಮದ ವಿಷಯ ನೀವು ನಮಗೆ ಹೇಳಿಕೊಡ್ಬೇಕು, ಆದರೆ ನಾವು ನಿಮಗೆ ಹೇಳಿಕೊಡ್ಬೇಕಾಯ್ತಲ್ಲ. ಇದು ನಾಚಿಕೆಗೇಡಲ್ವೇ? ನೂರಾರು ವರ್ಷದಿಂದ ಮನೆಯಲ್ಲಿ ಪೂಜೆ ಆಗ್ತಾ ಇದ್ದ ವರಹನ ಆ ಕೆಟ್ಟ ಹೆಂಗಸಿನ ಮಗನ ಕೈಯಲ್ಲಿ ಇಡ್ತೀರಲ್ಲ, ನಾಚಿಕೆ ಆಗಲ್ವಾ? ಧರ್ಮ ದೇವರ ಮಾತು ಇಲ್ಲಿ ಬೇಡ ಗೋಪಿ. ಕೆಟ್ಟ ಹೆಂಗಸು, ಆ ಹೆಂಗಸಿನ ಮಕ್ಕಳು ದೇವರ ಮಕ್ಕಳಲ್ಲ ಅಂತ ನನಗೆ ಯಾವ ಧರ್ಮವೂ ಹೇಳ್ಕೊಟ್ಟಿಲ್ಲ. ಜೊತೆಗೆ ನನ್ನ ಸೊಸೆ ಕೆಟ್ಟವಳು ಎಂಬುದಕ್ಕೆ ಯಾವ ಸಾಕ್ಷಿಯೂ ಇಲ್ಲ. ಆ ಹುಡುಗ ನಮ್ಮ ಕುಟುಂಬಕ್ಕೆ ಸೇರಿರಬಹುದು, ಅವನ ವಿದ್ಯಾಭ್ಯಾಸ ನಡೆಯಬೇಕು, ಇಷ್ಟೇ ಪ್ರಶ್ನೆ. ನೂರಾರು ವರ್ಷದಿಂದ ಮನೆಯಲ್ಲಿ ಪೂಜೆ ಆಗ್ತಾ ಇರುವ ವರಹದಿಂದ ಈ ಕೆಲಸ ಆಗುವ ಹಾಗಿದ್ರೆ ಆಗಲಿ.
ಅಂದರೆ ಅದನ್ನು ಅವರಿಗೆ ಕೊಡುವುದು ಅಂತ ಆಗಲೇ ತೀರ್ಮಾನ ಮಾಡಿದ ಹಾಗಿದೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಪ್ಪ, ನೀವು ಅದನ್ನು ಅವರಿಗೆ ಕೊಟ್ಟರೆ ನಾನು ಮತ್ತೆ ಈ ಮನೆಗೆ ಕಾಲಿಡುವುದಿಲ್ಲ. ನಾನು ಹೇಳುವುದನ್ನು ಕೇಳಿ ಅಪ್ಪ. ಸುಕನ್ಯಾ ಬಾಯಿ ತೆರೆದಳು. ನೀವು ಅವರಿಗೆ ಒಡವೆ, ರಾಮಟಂಕಿ ವರಹ ಎಲ್ಲ ಕೊಟ್ರೆ ಅಂತ ಗೊತ್ತಾದರೆ ನಮ್ಮ ಅತ್ತೆ ಮನೆಯವರು ಮತ್ತೆ ಇಲ್ಲಿ ಕಾಲಿಡುವುದಕ್ಕೆ ನನಗೆ ಬಿಡುವುದಿಲ್ಲ. ಮತ್ತೆ ಅವಳು ಈ ಮನೆಯಲ್ಲಿ ಕಾಲಿಟ್ಟರೆ ನಾನು ಹೊರಟೆ ಅಂದುಕೊಳ್ಳಿ. ಸರಿಯಮ್ಮ, ನೀವಿಬ್ಬರು ಹೇಳಿದ್ದಾಯ್ತು, ಯೋಚನೆ ಮಾಡೋಣ. ಗೋಪಿ ಊರಿಂದ ಬಂದವನು ಏನೂ ಬಾಯಿಗೆ ಹಾಕಿಲ್ಲ, ಊಟ ಮಾಡೋಣ, ಎಲೆ ಹಾಕು. ಎಲೆ ಹಾಕಿದ್ದಾಯ್ತು, ಆದರೆ ಊಟ ಸೇರದೆ ಅಡಿಗೆ ಹಾಗೆಯೇ ಉಳಿಯಿತು. ಮಧ್ಯಾಹ್ನವಾಯಿತು, ಸಂಜೆಯಾಯಿತು. ಗೋಪಿ ಮುಖವನ್ನು ಗಂಟು ಹಾಕಿಕೊಂಡೇ ಓಡಾಡಿದ. ಸುಕನ್ಯಾ ಸುಮ್ಮನೆ ಮಲಗಿಯೇ ಕಾಲ ಕಳೆದಳು. ಮೂರ್ತಿಗಳು ತಮ್ಮ ದಿನಚರಿಯಂತೆ ಒಂದಿಷ್ಟು ಓದಿದರು. ಸಂಜೆ ಹೊರಗೆ ಒಂದಿಷ್ಟು ಸುತ್ತಿದರು. ರಾತ್ರಿ ಎಲ್ಲರಿಗೆ ಊಟ ಶಾಸ್ತ್ರ ಅಷ್ಟೆ. ಎಲ್ಲರೂ ಮಲಗಿದರು, ಯಾರಿಗೂ ನಿದ್ರೆ ಇಲ್ಲ. ಮೂರ್ತಿಗಳಿಗೆ ನಿದ್ದೆ ಹತ್ತುತ್ತಿದ್ದಂತೆಯೇ ಗಣೇಶನ ಮುಖ ಕಾಣೋದು. ಒಂದ್ ಕಡೆ ತನ್ನ ಮೊಮ್ಮಗಳು ಕಳ್ಳನಿಗೆ ಹೆದರಿದ ಮುಖ, ಮತ್ತೊಂದು ಕಡೆ ತನ್ನ ಮೊಮ್ಮಗ ಎನಿಸಿಕೊಂಡ ಮುತ್ತುವಿನ ಮುಖ, ಜೊತೆಗೆ ಬೆಳಿಗ್ಗೆ ಮಕ್ಕಳು ಆಡಿದ ಮಾತುಗಳು ಒಂದೊಂದೇ ಹಾದು ಹೋಗುತ್ತಿದ್ದಂತೆಯೇ ಮತ್ತೆ ಎಚ್ಚರವಾಯಿತು. ಬೆಳಗಿನ ಜಾವ ಸುಕನ್ಯಾಳಿಗೂ ನಿದ್ದೆ ಹತ್ತಿರಬೇಕು. ಬೆಳಿಗ್ಗೆ ಅವಳು ಏಳುವ ಹೊತ್ತಿಗೆ ಮೂರ್ತಿಗಳು ಪೂಜೆ ಮುಗಿಸಿ ವೀಣೆ ನುಡಿಸುತ್ತಾ ಕುಳಿತಿದ್ದರು. ಸುಕನ್ಯಾ ಎದ್ದು ತಂದೆಗೆ ಹಾಲು ಕೊಟ್ಟು ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದಳು. ಮಗಳು ಕೊಟ್ಟ ಹಾಲನ್ನು ಮೂರ್ತಿಗಳು ಕುಡಿತಾ ಇರುವಾಗಲೇ ಕೂಲಿ ಕೆಲಸದ ರಾಮು ಬಂದ. ಏನೋ ರಾಮು ಬಂದೆ? ಸುಕನ್ಯಾ ಕೇಳಿದ್ಲು. ಬೆಳಿಗ್ಗೆ ವೀಣೆ ತಗೊಂಡು ಹೋಗ್ಬೇಕು ಬಾ ಅಂದಿದ್ರಮ್ಮ ಅಯ್ಯನವರು. ಸುಕನ್ಯಾಳಿಗೆ ಆಶ್ಚರ್ಯವಾಯಿತು. ರಾಮುವಿನ ಮಾತಿನಿಂದ ಎಚ್ಚರವಾಗಿ ಕುಳಿತ ಗೋಪಿಯ ಕಡೆಗೆ ನೋಡಿದಳು. ಅವನು ಬೆರಗಾಗಿದ್ದ. ಅಪ್ಪ, ರಾಮು ಬಂದಿದ್ದಾನೆ. ಓ ಬನ್ನ, ಇರುವನ್ನು ಬರ್ತೀನಿ, ವೀಣೆ ತಗೊಂಡು ಹೋಗ್ಬೇಕು ಅಂತಾನೆ. ಹೌದಮ್ಮ, ಅದನ್ನು ಆ ರಂಗಯ್ಯ ಶೆಟ್ಟರಿಗೆ ಕೊಡಬೇಕು. ಅವರ ಮಗಳಿಗಾಗಿ ವೀಣೆನ ಕೊಂಡ್ಕೋತಾ ಇದ್ದಾರೆ. ವೀಣೆ ಮಾರಿಬಿಡ್ತೀಯೇನಪ್ಪ? ಬೆಕ್ಕಸ ಬೆರಗಾಗಿ ಕೇಳಿದ್ಲು ಸುಕನ್ಯಾ. ಹೌದಮ್ಮ, ನೋಡು, ಆ ರಾಮಟಂಕಿ ವರಹ ಇತ್ತಲ್ಲ, ಅದು ಗಣೇಶನದ್ದು. ಆದರೆ ಅದನ್ನು ಪೂರ್ಣಿಮಾಳಿಗೆ ಕೊಟ್ಟರೆ ಪಾಪ ಅವಳೇನು ಮಾಡ್ತಾಳೆ, ಅದನ್ನು ಮಾರಬೇಕು. ಮಗನನ್ನು ಓದಿಸುವುದಕ್ಕೆ ಹಣ ಬೇಕಲ್ಲ ಪಾಪ. ಆದರೆ ಅದನ್ನು ಮಾರೋದು ನನಗೆ ಸರಿ ಕಾಣಿಸ್ಲಿಲ್ಲ. ಅದಕ್ಕೆ ವರಹ ಮನೆಯಲ್ಲಿ ಇರಲಿ, ಬೇಕಾದರೆ ಗೋಪಿ ತೆಗೆದುಕೊಂಡು ಹೋಗಲಿ. ನಮ್ಮ ಪೂರ್ವಿಕರು ಈ ಮನೆಗೆ ಒಳ್ಳೆಯದಾಗಲಿ ಅಂತ ಹರಸಿದ್ದರ ಗುರುತು ಅದು. ಅದು ಮಾರಾಟವಾಗುವುದು ಬೇಡ. ವೀಣೆ ಮಾರಿ ಅದರ ದುಡ್ಡು ಪೂರ್ಣಿಮಾಗೆ ಎಂದು ತೀರ್ಮಾನಿಸಿದೆ. ಶೆಟ್ಟರು ಎಂಟುನೂರು ರೂಪಾಯಿ ಕೊಡ್ತಾರೆ. ಎಂಟುನೂರು ರೂಪಾಯಲ್ಲಿ ಹುಡುಗನನ್ನು I A S ಮಾಡಿಸಬಹುದು ಗೋಪಿ ಎಂದ. ವ್ಯಂಗ್ಯವಾಗಿ ಮಾತನಾಡುವುದಕ್ಕೆ ಎಲ್ಲರಿಗೂ ಬರುತ್ತೆ ಗೋಪಿ. ಅವಳಿಗೆ ಕೇವಲ ಎಂಟುನೂರು ರೂಪಾಯಿ ಮಾತ್ರ ಅಲ್ಲ, ನಮ್ಮಮ್ಮನ ಒಡವೆ ನಿಮ್ಮಮ್ಮನ ಒಡವೆ ಇತ್ತು ನೋಡು, ಅದರಲ್ಲಿ ಮೂರರಲ್ಲಿ ಒಂದು ಭಾಗ ಅವಳಿಗೆ ಕೊಡ್ತಾ ಇದ್ದೇನೆ. ಈಗಿನ ಬೆಲೆಯಲ್ಲಿ ಆ ಒಡವೆಗಳಿಗೆ ಕೆಲವು ಸಾವಿರ ರೂಪಾಯಿಯೇ ಬರುತ್ತೆ.
ಬುದ್ಧನಿಗೆ ಜ್ಞಾನೋದಯ ಆದ ಹಾಗೆ ರಾತ್ರಿ ನಿಮಗೆ ಜ್ಞಾನೋದಯ ಆದ ಹಾಗೆ ಕಾಣುತ್ತೆ. ಅದು ಪೂರ್ಣಿಮಾಳ ಮುದ್ದು ಮುಖ ನೋಡಿದ ಮೇಲೆ ಗೋಪಿ ಮತ್ತೊಮ್ಮೆ ಗುಣುಗಿದ. ಜ್ಞಾನೋದಯ ಯಾವಾಗಲಾದರೂ ಆಗಬಹುದು, ಸಾಯುವ ಮೊದಲು ಯಾವ ವಯಸ್ಸಿನಲ್ಲಾದರೂ ಆದರೆ ಪುಣ್ಯ ಗೋಪಿ. ನನಗಾದ ಜ್ಞಾನೋದಯದ ವಿಷಯ ಪೂರ್ತಿ ಹೇಳಿಬಿಡ್ತೇನೆ ಕೇಳು. ನನ್ನ ಅಮ್ಮನ ಒಡವೆಗಳನ್ನೆಲ್ಲ ಅಪ್ಪ ಮಾಡಿಸ್ಕೊಟ್ಟದ್ದು, ಹಾಗೆಯೇ ನಿಮ್ಮಮ್ಮನ ಒಡವೆಗಳನ್ನೆಲ್ಲ ನಾನು ಮಾಡಿಸಿಕೊಟ್ಟದ್ದು. ಹಾಗಾಗಿ ಆ ಒಡವೆಯಲ್ಲಿ ನನಗೆ ಸಂಪೂರ್ಣ ಹಕ್ಕಿದೆ. ಅದನ್ನು ಕೇಳುವ ಹಕ್ಕು ಯಾರೊಬ್ಬರಿಗೂ ಇಲ್ಲ. ಸದ್ಯಕ್ಕೆ ಇದನ್ನು ಮೂರು ಪಾಲು ಮಾಡ್ತಾ ಇದ್ದೇನೆ. ಅಪ್ಪನ ಮಾತು ಕೇಳಿ ಗರ ಹೊಡೆದಂತೆ ನಿಂತಿದ್ದರು ಅಣ್ಣ ತಂಗಿ. ಮೂರ್ತಿಗಳು ಕೆಲವು ಒಡವೆಗಳನ್ನು ಹಳೆಯ ಚೀಲಕ್ಕೆ ಸೇರಿಸ್ತಾ ಇದ್ರು. ಅಪ್ಪ, ಒಡವೆಗಳನ್ನು ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಸುಕನ್ಯಾ ಕೇಳಿದಳು. ಸೊಸೆ, ಈ ಮನೆಗೆ ಕಾಲಿಡಕೂಡದು ಎಂದೆಯಲ್ಲಮ್ಮ ನೀನು. ಈ ಮನೆ ನನ್ನದು ಮಾತ್ರವಲ್ಲ, ನಿನ್ನದು, ಗೋಪಿದು, ಪ್ರಾಯಶಃ ಪೂರ್ಣಿಮಾ ಮುತ್ತುದು. ಅವರಿಗೂ ಈ ಮನೆಗೆ ಕಾಲಿಡಲು ಇಷ್ಟವಿಲ್ಲ ಎಂದು ಕಾಣುತ್ತದೆ. ನಿನ್ನೆ ನೋಡು, ಹೊಸ್ತಿಲು ದಾಟಿದವಳು ತಿರುಗಿ ನೋಡದೆ ಸರಸರನೆ ಹೊರಟು ಹೋದ್ಲು. ಬಸ್ ಸ್ಟ್ಯಾಂಡ್ನಲ್ಲಿ ಅಶ್ವತ್ಥ ಮರ ಇದೆ ನೋಡು, ಅಲ್ಲಿಯೇ ಇರ್ತೇನೆ. ಎಲ್ಲ ಕೊಟ್ಟು ಎಷ್ಟು ಬೇಗ ಬಸ್ ಇದ್ದರೆ ಅಷ್ಟು ಬೇಗ ಕಳುಹಿಸುತ್ತೇನೆ. ರಾಮುಗೆ ಹೇಳಿದ್ದೇನೆ, ಅವರ ಊರಿನಲ್ಲಿ ಮನೆಯ ಬಾಗಿಲವರೆಗೆ ತಲುಪಿಸಿ ಬಾ ಅಂತ. ಇಷ್ಟೆಲ್ಲ ನೀವು ಮಾಡ್ತಾ ಇರುವುದು ಮುತ್ತು ಗಣೇಶಣ್ಣನ ಮಗ ಅಂದ್ಕೊಂಡು. ಒಂದು ವೇಳೆ ಅವನು ಅಣ್ಣನ ಮಗ ಆಗಿರದಿದ್ದರೆ? ಅಲ್ಲದಿದ್ರೆ ತಪ್ಪಾದದ್ದೇನು ಗೋಪಿ? ಒಬ್ಬ ಹುಡುಗನ ಓದಿಗೆ ಸಹಾಯ ಮಾಡಿದ ಹಾಗೆ ಆಯಿತು ಅಲ್ವೇ? ಅದು ಗಣೇಶನ ಮಗನಿಗಾದ್ರೇನು, ಮತ್ತೊಬ್ಬನ ಮಗನಿಗಾದ್ರೇನು? ಚಪ್ಪಲಿ ಮೆಟ್ಟಿಕೊಳ್ಳುತ್ತಾ ಮೂರ್ತಿಗಳು ಹೇಳಿದರು. ಗಣೇಶಣ್ಣನ ಪುಣ್ಯವೇ ಪುಣ್ಯ, ಸತ್ತವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಸುಕನ್ಯಾ ಎಂದಳು. ಸುಕನ್ಯಾ, ಸತ್ತವರನ್ನು ನಾವು ಸಾಯುವವರೆಗೆ ಪ್ರೀತಿಸೋಣ, ಸತ್ತ ಮೇಲೂ ಪ್ರೀತಿಸೋಣ. ಆದರೆ ಬಾಳು ಬದುಕಿರುವವರಿಗೆ, ಬದುಕುವವರಿಗೆ, ಸತ್ತವರಿಗಲ್ಲ ಅಲ್ವೇ ಎನ್ನುತ್ತಾ ಮೂರ್ತಿಗಳು ಹೊಸ್ತಿಲು ದಾಟಿದರು. ಅವರ ವೀಣೆಯನ್ನು ಎತ್ತುಕೊಂಡು ರಾಮು ಹಿಂದೆ ಹೊರಟ. ಗೋಪಿ ಸುಕನ್ಯಾ ಮಂಕಾಗಿ ತಂದೆಯನ್ನೇ ನೋಡ್ತಾ ಇದ್ರು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.